ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಗುರುಬಲದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ತೇನೆ. ತಪ್ಪದೇ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಸ್ನೇಹಿತರೆ, ನಿಮ್ಮ ಜಾತಕದಲ್ಲಾಗಲಿ ನಿಮ್ಮ ರಾಶಿಯಲ್ಲಾಗಲಿ ಗುರುಬಲ ಇಲ್ಲ ಅಥವಾ ಗುರುಬಲ ಕಡಿಮೆ ಇದೆ ಅಂತ ನಾವು ಹೇಗೆ ತಿಳ್ಕೋಬೇಕು? ಹಾಗೆ ಗುರುಬಲ ಕಡಿಮೆ ಇದ್ದರೆ ಬರುವ ಸಮಸ್ಯೆಗಳಾವುವು? ಗುರುಬಲ ಕಡಿಮೆ ಇದೆ ಎಂದು ಯಾವ ಯಾವ ಸಂಕೇತದಿಂದ ಮುಂಚೆಯೇ ನಾವು ತಿಳಿದುಕೊಳ್ಬಹುದು? ಹಾಗೆ ಗುರುಬಲ ಕಡಿಮೆ ಇದ್ದರೆ ಯಾವ ಪರಿಹಾರ ಮಾಡಿಕೊಂಡ್ರೆ ಗುರುಬಲ ಹೆಚ್ಚಾಗತ್ತೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಒಂಬತ್ತು ನವಗ್ರಹಗಳಲ್ಲಿ ಅತ್ಯಂತ ಶಕ್ತಿಯುತವಾದಂತಹ ಗ್ರಹ ಅಂದರೆ ಅದು ಗುರುಗ್ರಹ. ಯಾಕಂದರೆ ಯಾರಿಗಾದರೂ ಸರಿ ಗುರುಬಲ ಇದ್ರೇ ಹಣವನ್ನು ಚೆನ್ನಾಗಿ ಸಂಪಾದಿಸಲು ಸಾಧ್ಯ. ಗುರುಬಲ ಇದ್ರೇ ಒಳ್ಳೆ ಬ್ಯಾಂಕ್ ಬ್ಯಾಲೆನ್ಸ್ ಇರೋದಕ್ಕೆ ಸಾಧ್ಯ. ಹಾಗೆ ಗುರುಬಲ ಇದ್ರೇ ಖರ್ಚುಗಳು ಕೂಡ ನಮಗೆ ಕಡಿಮೆ ಆಗುತ್ತೆ. ಹಾಗೆ ಈ ಸೊಸೈಟಿಯಲ್ಲಿ ಗುರುಬಲ ಇದ್ರೇ ನಮಗೆ ರೆಸ್ಪೆಕ್ಟ್ ಅನ್ನೋದು ಸಿಗ್ತಾ ಇರುತ್ತೆ. ಹಾಗೆ ಶೀಘ್ರವಾಗಿ ಮದುವೆ ಆಗೋದಕ್ಕೂ ಕೂಡ ಗುರುಬಲ ಇರಬೇಕು. ಅತಿ ಶೀಘ್ರವಾಗಿ ನಮಗೆ ಮಕ್ಕಳಾಗಬೇಕು ಅಂದ್ರೂ ಕೂಡ ಅಲ್ಲಿ ಗುರುಬಲ ಇರಬೇಕು. ಒಟ್ಟಾರೆಯಾಗಿ ಆ ಒಂದು ಕುಟುಂಬ ಸುಖ ಸಂತೋಷದಿಂದ ಇರಬೇಕು ಅಂದರೆ ಗುರುಬಲ ಇದ್ದರೆ ಖಂಡಿತವಾಗಿ ಎಲ್ಲ ಚೆನ್ನಾಗಿರುತ್ತೆ. ಗುರುಬಲ ಇಲ್ದಿದ್ರೆ ಒಂದು ಗ್ರಾಮ್ ಬಂಗಾರ ಕೂಡ ಕೊಂಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಏನಂದರೆ ಏನೂ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಗುರುಬಲ ಅಕಸ್ಮಾತ್ ನಮ್ಮ ಹತ್ರ ಇಲ್ಲ ಅಂದರೆ ಈ ರೀತಿ ಆಗುತ್ತೆ. ಅಥವಾ ಗುರುಬಲ ನಮ್ಮ ಹತ್ರ ಇತ್ತು ಅಂದರೆ ನಾವು ಇವತ್ತೇನಾದರೂ ತಗೋಬೇಕು, ಬಂಗಾರ ಕೊಂಡ್ಕೋಬೇಕು ಅಂದರೆ ಫಟ್ ಅಂತ ಆಗ್ಬಿಡುತ್ತೆ. ಸ್ನೇಹಿತರೆ, ಹಾಗಿದ್ರೆ ಗುರುಬಲ ಇಲ್ಲ ಅಂದರೆ ಯಾವ ಯಾವ ಸಂಕೇತಗಳು ನಮಗೆ ಮುಂಚೆನೆ ತಿಳಿದು ಬರುತ್ತೆ ಅನ್ನೋದನ್ನು ನೋಡೋಣ. ಯಾರಿಗಾದ್ರೂ ಜಾತಕದಲ್ಲಿ ಗುರುಬಲ ಕಡಿಮೆ ಇದ್ದರೆ ನೀವೆಷ್ಟೇ ಪ್ರಯತ್ನಿಸಿದ್ರು ನಾನು ತಿಳಿಸಿದಂಗೆ ಬಂಗಾರ ಅಂತೂ ಕೊಂಡ್ಕೊಳಕ್ಕಾಗಲ್ಲ. ಕೊಂಡ್ಕೊಂಡ್ರೂ ಕೂಡ ನಿಮ್ಮ ಬಳಿ ಆ ಬಂಗಾರ ಉಳಿಯೋಲ್ಲ, ಅದನ್ನು ಗಿರ್ಬಿಡುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಅಥವಾ ಕಳ್ತನ ಆಗ್ಬೋದು, ಅಥವಾ ತುಂಬ ಅವಸರದ ಪರಿಸ್ಥಿತಿ ಬಂದ್ಬಿಡುತ್ತೆ. ಏನೋ ಒಂದು ತೊಂದರೆ ದೊಡ್ಡದಾಗಿ ಬಂದ್ಬಿಡುತ್ತೆ, ಆ ಬಂಗಾರನ ಮಾರುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಅಲ್ಲದೆ ನೀವು ಎಷ್ಟೇ ದುಡ್ಡು ಸಂಪಾದನೆ ಮಾಡಿದರೂ ಕೂಡ ಆ ಹಣ ನಿಮ್ಮ ಕೈಯಲ್ಲಿ ನಿಲ್ಲೋದೇ ಇಲ್ಲ. ಬಂದ ದುಡ್ಡು ಬಂದ ಹಾಗೆ ಹೋಗ್ತಾ ಇರುತ್ತೆ. ಬಂಗಾರ ಹಣ ನಿಮ್ಮ ಮನೆಯಲ್ಲಿ ನಿಲ್ತಾ ಇಲ್ಲ ಅಂದರೆ ನೀವು ಅಂದ್ಕೊಳ್ಬೇಕು, ಆಗಿದ್ರೆ ನಿಮ್ಮ ಜಾತಕದಲ್ಲಿ ಗುರುಬಲ ಇಲ್ಲ ಅಂತ. ಗುರುಬಲ ಇಲ್ದಿದ್ರೆ ವಿಪರೀತವಾಗಿ ಖರ್ಚು ಹೆಚ್ಚಾಗ್ತಾ ಹೋಗುತ್ತೆ. ಮನ್ ಮನೆಯಲ್ಲಿ ವಯಸ್ಸಾದ ಮಕ್ಕಳಿರ್ತಾರೆ, ನಿಮಗೆ ವಯಸ್ಸಾಗಿರುತ್ತೆ, ಮದುವೆ ಆಗಿರೋದಿಲ್ಲ. ಮೈ ವಯಸ್ಸಾದ ಮಕ್ಕಳಿದ್ರೆ ಅವ್ರಿಗೂ ಕೂಡ ಮದುವೆ ಆಗಿರೋದಿಲ್ಲ. ಮದುವೆ ಆಗಿರುತ್ತೆ ಕೆಲವೊಮ್ಮೆ, ಅವರಿಗೆ ಮಕ್ಕಳೇ ಆಗಿರೋಲ್ಲ.
ಈ ರೀತಿ ಆರೋಗ್ಯ ಪರವಾಗಿ ನೋಡೋದಾದ್ರೆ ದಿಢೀರ್ನೆ ನಿಮಗೆ ಶುಗರ್ ಕಾಯಿಲೆ ಅಂತ ಬಂದ್ಬಿಡುತ್ತೆ. ಅಂದರೆ ಅಲ್ಲಿ ನಿಮಗೆ ಗುರುಬಲ ಇಲ್ಲ, ಇದ್ದಕ್ಕಿದ್ದಂಗೆ ಹೋಗಿ ಒಂದು ಟೆಸ್ಟ್ ಮಾಡಿಸ್ತೀರಾ, ಶುಗರ್ ಅಂತ ಬಂದ್ಬಿಡುತ್ತೆ. ಗುರುಬಲ ಇಲ್ಲ ಅಂದರೂ ಕೂಡ ಈ ಶುಗರ್ ಬರುತ್ತೆ, ಒಬಿಸಿಟಿ ಬರುವಂಥ ಸಾಧ್ಯತೆ ಇರುತ್ತೆ. ಒಬ್ಬ ವ್ಯಕ್ತಿಗೆ ಗುರುಬಲ ಇಲ್ಲದೆ ಇದ್ದರೆ ಅತಿ ಶೀಘ್ರದಲ್ಲಿ ಒಬೆಸಿಟಿ ಕೂಡ ಬರುತ್ತೆ, ಶುಗರ್ ಕೂಡ ಅಟ್ಯಾಕ್ ಆಗುತ್ತೆ. ತಲೆ ಕೂದಲು ಚಿಕ್ಕ ವಯಸ್ಸಿನಲ್ಲೇ ನೆರೆ ಬರ್ತಾ ಇರುತ್ತೆ, ಬಿಳಿ ಕೂದಲು ಬರ್ತಾ ಇರುತ್ತೆ. ಆಗ ಅಂದ್ಕೊಳ್ಬೇಕು, ಅಯ್ಯೋ ನನಗೆ ಗುರುಬಲ ಇಲ್ಲ ಅಂತ. ಹಾಗೆ ಕೂದಲು ಉದುರೋದು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಕೂದಲು ಉದುರಿದ್ರೂ ಕೂಡ ಅಲ್ಲಿ ಗುರುಬಲ ಇಲ್ಲ ಅಂತಲೇ ಅರ್ಥ. ಈ ಸಂಕೇತಗಳಿಂದ ನಾವು ಗುರುಬಲ ಇಲ್ಲ ಎಂದು ನಮ್ಮ ಮುಂಚೆನೆ ತಿಳಿದುಕೊಳ್ಬಹುದು. ಅಲ್ಲದೆ ಮನೆಯಲ್ಲಿ ಯಾವುದಾದ್ರೂ ಒಂದು ಪೂಜೆ ಮಾಡಿಸ್ಬೇಕು ಅಂದ್ಕೋತೀರಾ, ಆಗಲ್ಲ. ಹಾಗೆ ಯಾವುದಾದ್ರೂ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ ದರ್ಶನ ಮಾಡ್ಕೋಬೇಕು ಅಂತೀರಾ, ಆಗೋದೇ ಇಲ್ಲ. ಬರೀ ಅಡೆತಡೆ ಬರ್ತಾ ಇರುತ್ತೆ. ಹಾಗೆ ಈ ಗುರಿ ಆವಾಗ ನೀವು ಅಂದ್ಕೊಳ್ಬೇಕು, ಈಗ ಗುರುಬಲ ನನಗಿಲ್ಲ, ಅದಕ್ಕೆ ಎಲ್ಲದೂ ಕೂಡ ಈ ರೀತಿ ಅಡೆ ಅಡೆತಡೆ ಆಗ್ತಾ ಇದೆ ಅಂತ. ಹಾಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾವಾಗಲೂ ಕೂಡ ಏನೋ ಒಂದು ರೀತಿ ಟೆನ್ಷನ್ ಇರುತ್ತೆ, ಭಯ ಪಡ್ತಾ ಇರ್ತೀರಾ, ಏನಾದರೂ ಒಂದು ನಡಿಬಾರ್ದು ಘಟನೆ ನಡೀತಾ ಇರುತ್ತೆ, ಆತಂಕ ಇರುತ್ತೆ. ಈ ರೀತಿ ಇತ್ತು ಒಟ್ಟಾರೆ ಟೆನ್ಷನ್ ಆಗಿ ಭಯದಿಂದ ಆತಂಕದಲ್ಲಿದ್ರೆ ಅಂದರೆ ಅಲ್ಲೂ ಕೂಡ ನಿಮಗೆ ಗುರುಬಲ ಇಲ್ಲ ಅನ್ನುವಂತಹ ಒಂದು ಸಂಕೇತಗಳನ್ನು ನೀವು ಕಂಡುಕೊಳ್ಬೇಕಾಗತ್ತೆ. ಹಾಗಿದ್ರೆ ಗುರುಬಲವನ್ನು ಹೆಚ್ಚಿಸ್ಕೊಳ್ಳೋಕೆ ಏನು ಮಾಡಬೇಕು? ಇದು ಯಾವುದೇ ರೀತಿಯ ಟೆನ್ಷನ್ಗಳು ಸಮಸ್ಯೆಗಳಿಲ್ಲದೆ ನೆಮ್ಮದಿಯಾಗಿರ್ಬೇಕಂದ್ರೆ ನಾವು ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಳ್ಳೋಣ. ಸ್ನೇಹಿತರೆ, ಪ್ರತಿದಿನ ನಾವು ಹಾಲಿನಲ್ಲಿ ಅರಿಶಿಣವಾಗಲಿ ಅಥವಾ ಗಂಧವನ್ನಾಗಲಿ ಕಲಸ್ಬಿಟ್ಟು ಬೊಟ್ಟಿಟ್ಕೋಬೇಕು. ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀರಾ, ಎಲ್ಲಾದರೂ ಹೋಗ್ತಾ ಇದ್ದೀರಾ, ಈ ರೀತಿ ಹಸುವಿನ ಹಾಲಿನಲ್ಲಿ ಸ್ವಲ್ಪ ಅರಿಶಿಣ ಹಾಕಿ ಸ್ವಲ್ಪ ಗಂಧವನ್ನಾಗಲಿ, ಅರಿಶಿಣ ಆದರೂ ಹಾಕ್ಕೊಳ್ಳಿ ಅಥವಾ ಗಂಧನಾದರೂ ಹಾಕ್ಕೊಳ್ಳಿ, ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಂಡು ಕಲಿಸ್ಕೊಂಡ್ರು ಪರ ಕೂಡ ಪರವಾಗಿಲ್ಲ, ಎರಡನ್ನೂ ಒಟ್ಟಿಗೆ ಹಾಕಿ ಕಲಸಿದ್ರು ಕೂಡ ಪರವಾಗಿಲ್ಲ. ಕಲಿಸ್ಕೊಂಡು ಆ ಒಂದು ಬೊಟ್ಟನ್ನು ನೀವು ಹಣೆಗೆ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡ್ರೆ ಗುರುಬಲ ವಿಪರೀತವಾಗಿ ಹೆಚ್ಚಾಗ್ತಾ ಹೋಗುತ್ತೆ, ಸಮಸ್ಯೆಗಳಿಂದ ಕ್ರಮ ಕ್ರಮವಾಗಿ ಹೊರಬರ್ತೀರ. ಹಾಗೆ ಗುರುವಾರದ ದಿನ ಯಾರಾದರೂ ಹಸುವಿನಲ್ಲಿರುವಂಥವರಿಗೆ ಅರಿಶಿಣ ಬಣ್ಣದಲ್ಲಿರುವಂಥ ಬಾಳೆಹಣ್ಣನ್ನು ನಿಮಗೆ ತೋಚಿದಷ್ಟು ಕೊಟ್ಬಿಡಿ. ಹಸ್ತಿದ್ದಾರೆ, ಬಡವರಿದ್ದಾರೆ, ಅವರಿಗೆ ನಿಮಗೆ ತೋಚಿದಷ್ಟು ನೀವು ಬಾಳೆಹಣ್ಣನ್ನು ಕೊಡಿ. ಈ ರೀತಿ ಮಾಡೋದ್ರಿಂದ ಕೂಡ ಗುರುಬಲ ಹೆಚ್ಚಾಗತ್ತೆ, ಇಂತಹ ಸಮಸ್ಯೆಗಳಿಂದ ಹೊರಬರ್ತೀರ. ಅಲ್ಲದೆ ಗುರುಬಲ ಕಡಿಮೆ ಇರುವವರು ನಿಮ್ಮ ಹತ್ರ ಏನಾದರೂ ಬಂಗಾರಗಳಿದೆ ಅಂತಂದರೆ ಆ ಬಂಗಾರಗಳನ್ನ ಹಾಗೇನೆ ನೀವು ಬೀರುವಿನಲ್ಲಿ ಲಾಕರ್ನಲ್ಲಿ ಇಡುವಂಥದ್ದು ಅಲ್ಲ. ಆ ಬಂಗಾರನ ಸಾಧ್ಯವಾದಷ್ಟು ನಿಮ್ಮ ಮೈ ಮೇಲೆ ಧರಿಸ್ತಾ ಇರಿ. ಹೆಚ್ಚು ಹೊತ್ತು ನಿಮ್ಮ ಮೈ ಮೇಲೆ ಇರುವಂತೆ ನೋಡ್ಕೊಳ್ಳಿ. ಈ ರೀತಿ ಇದ್ರೂ ಕೂಡ ನಿಮಗೆ ಕ್ರಮಕ್ರಮವಾಗಿ ಗುರುಬಲ ಹೆಚ್ಚಾಗ್ತಾ ಹೋಗುತ್ತೆ. ಅಲ್ಲದೆ ಯಾರಾದರೂ ಅನಾಥ ಮಕ್ಕಳು, ತಂದೆ ತಾಯಿ ಇಲ್ದಂಥ ಮಕ್ಕಳು ನಿಮ್ಮ ಕಣ್ಣಿಗೆ ಕಂಡ್ರೆ ಅಂತಹ ಮಕ್ಕಳಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ.
ಈ ರೀತಿ ಮಾಡೋದ್ರಿಂದ ಕೂಡ ಗುರುಬಲ ಹೆಚ್ಚಾಗುತ್ತೆ. ಅಲ್ಲದೆ ಯಾವುದಾದ್ರೂ ಒಂದು ದೊಡ್ಡ ಕೆಲಸನ ಪ್ರಾರಂಭ ಮಾಡಬೇಕು, ಆ ಕೆಲಸದಲ್ಲಿ ನಾನು ಸಕ್ಸಸ್ ಕಾಣಬೇಕು, ತುಂಬ ಕಷ್ಟದ ಕೆಲಸ ಹೇಗಿರುತ್ತೋ ಏನು ಅಂತ ತುಂಬ ಯೋಚಿಸಿ ಒಂದು ಕೆಲಸನ ಮಾಡಬೇಕು ಅಂತ ಅಂದ್ಕೊಳ್ತೀರ. ಆ ಸಕ್ಸಸ್ಫುಲ್ಲಾಗಿ ನಡೀಬೇಕು ಅಂತಂದರೆ ಆ ಒಂದು ಕೆಲಸ ಪ್ರಾರಂಭಿಸುವ ಮುಂಚೆ ಹನ್ನೊಂದು ದಿನಗಳ ಕಾಲ ಯಾವುದಾದ್ರೂ ಹತ್ತಿರದಲ್ಲಿರುವಂಥ ಅಮ್ಮನವರ ದೇವಾಲಯಕ್ಕೆ ನೀವು ಹೋಗಿ ಅರಿಶಿಣವನ್ನು ಕೊಟ್ಟು ಆ ದೇವ ದೇವಾಲಯಕ್ಕೆ ನೀವು ಬರಬೇಕಾಗುತ್ತೆ. ಅರಿಶಿಣ ಪ್ರತಿದಿನ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತಷ್ಟು ಅರಿಶಿಣವನ್ನು ಕೊಟ್ಟು ಬರಬೇಕಾಗುತ್ತೆ. ಹನ್ನೆರಡನೇ ದಿನದಿಂದ ನೀವು ಆ ಕೆಲಸನ ಪ್ರಾರಂಭಿಸಿದ್ರೆ ನೀವು ಮಾಡುವಂಥ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿ ನಡೆಯುತ್ತೆ. ಯಾವುದೇ ರೀತಿ ಅಡೆತಡೆ ಅನ್ನೋದು ಬರೋದೇ ಇಲ್ಲ. ಹೀಗೆ ಮಾಡಿ ಎಂದು ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಈ ಹನ್ನೊಂದು ದಿನದ ಈ ಒಂದು ಪರಿಹಾರವನ್ನು. ಅಲ್ಲದೆ ನಿಮ್ಮ ಮನೆಯ ವಾಯುವ್ಯ ಮೂಲೆಯಲ್ಲಿ ಹಿತ್ತಾಳೆ ಲೋಹದಲ್ಲಿ ಮಾಡಿದಂತಹ ದೇವರ ವಿಗ್ರಹ, ಯಾವುದಾದ್ರೂ ದೇವರ ವಿಗ್ರಹ ಆಗಿರಲಿ, ಹಿತ್ತಾಳೆ ಲೋಹದಲ್ಲಿ ಮಾಡಿದಂಥ ದೇವರ ವಿಗ್ರಹವನ್ನು ಒಂದು ಕಡೆ ಇಟ್ಬಿಡಿ. ಹೀಗೆ ಮಾಡಿದರೂ ಕೂಡ ಗುರುಬಲ ವಿಪರೀತವಾಗಿ ಹೆಚ್ಚಾಗುತ್ತೆ. ಅಲ್ಲದೆ ನಿಮ್ಮ ಮನೆಯ ನೈಋತ್ಯದಲ್ಲೂ ಕೂಡ ನೀವು ಮನಿ ಪ್ಲ್ಯಾಂಟನ್ನು ಬೆಳೆಸಿ. ಯಾವ ಮನೆಯಲ್ಲಿ ನೈಋತ್ಯ ಮೂಲೆಯಲ್ಲಿ ಮನಿ ಪ್ಲ್ಯಾಂಟ್ ಬೆ ಬೆಳೆಸಿರ್ತಾರೋ ಅವ್ರ ಮನೆಯಲ್ಲಿ ಸುಖ ಸಂತೋಷ ನೆಮ್ಮದಿಯಿಂದ ಇರ್ತಾರೆ. ಆ ಮನೆಯಲ್ಲಿ ಗುರುಬಲ ಕಡಿಮೆ ಆಗೋದಿಲ್ಲ, ಗುರುಬಲ ಹೆಚ್ಚಾಗ್ತಾ ಹೋಗುತ್ತೆ ಅಂತಲೇ ಹೇಳಲಾಗುತ್ತೆ. ಈ ರೀತಿ ಪರಿಹಾರ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹೀಗೆ ಸ್ನೇಹಿತರೆ, ಈ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿ ತಿಳಿಸಿಕೊಟ್ಟಿರುವಂತಹ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಗುರುಬಲವನ್ನು ಹೆಚ್ಚಿಸ್ಕೊಳ್ಳಿ. ಯಾಕಂದರೆ ಗುರುಬಲವಿದ್ದರೆ ಸಕಲ ಕಾರ್ಯಗಳು ಕೂಡ ನೆಮ್ಮದಿಯುತವಾಗಿ ನಡ್ಕೊಂಡು ಹೋಗುತ್ತೆ, ಎಲ್ಲವೂ ಕೂಡ ಸುಖಕರವಾಗಿರುತ್ತೆ, ಅದೃಷ್ಟ ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಗುರುವಾರದ ದಿನ ಸಾಧ್ಯವಾದಷ್ಟು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ನಾನು ತಿಳಿಸಿಕೊಟ್ಟಂತಹ ರೀತಿಯಲ್ಲಿ ಈ ಒಂದು ಪರಿಹಾರಗಳನ್ನು ಮಾಡಿಕೊಂಡು ಗುರುಬಲವನ್ನು ಹೆಚ್ಚಿಸ್ಕೊಂಡು ನಿಮ್ಮ ಜೀವನದಲ್ಲಿ ಅದ್ಭುತವಾಗಿ ಬದುಕಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.